ನಮಸ್ಕಾರ, ನಾನು ಶುಭಾ. ಸಣ್ಣ ಸೂಜಿಗೆ ದಾರ ಹಾಕೋದೇ ಕಷ್ಟ ಅನ್ಕೊತಾ ಇದ್ದೀರಾ? ಒಂದು ಬಟ್ಸಿದ್ರೆ ಸಾಕು, ಎಷ್ಟೇ ಸಣ್ಣ ಸೂಜಿಗೆ ಬೇಕಾದರೂ ನೀವು ದಾರ ಹಾಕ್ಕೋಬೋದು. ವಿಡಿಯೋನ ಪ್ಲೀಸ್ ಸ್ಕಿಪ್ ಮಾಡ್ದಿರಾ ಲಾಸ್ಟ್ವರೆಗೂ ನೋಡಿ. ನಾನು ಸಣ್ಣ ತುಂಡಷ್ಟು ಶುಂಠಿ ತಕ್ಕೊಂಡು ಸಿಪ್ಪೆ ತೆಗೆದು ತೊಳ್ಕೊಂಡು ತುರಿತಾ ಇದ್ದೀನಿ. ನೀಟಾಗಿ ತುರ್ಕೊಬಿಡ್ಬೇಕು ನೀವು ಅಷ್ಟೇ. ನೋಡಿ, ಒಂದು ಸ್ವಲ್ಪ ಸ್ವಲ್ಪ ಶುಂಠಿ ತಗೊಂಡಿರೋದು ತುರಿದ್ಬಿಟ್ಟು ಒಂದು ಸ್ಪೂನಷ್ಟು ಜೇನುತುಪ್ಪ ಇದರೊಳಗಡೆ ಈ ಶುಂಠಿ ತುರಿದಿರ್ತೀರಲ್ಲ, ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಮಳೆಗಾಲದಲ್ಲಿ ಸಾಮಾನ್ಯವಾಗಿ ನೆಗಡಿ, ಕೆಮ್ಮು ಇವೆಲ್ಲ ಸಾಮಾನ್ಯವಾಗಿ ಬರ್ತಾ ಇರುತ್ತಲ್ವ. ನಿಮಗೆ ನೆಗಡಿ, ಕೆಮ್ಮು, ಕಫ ಇದೆ ಅಂತಂದರೆ ಒಂದು ಸ್ಪೂನಷ್ಟು ತಗೋಬೋದು ದೊಡ್ಡವರಾದರೆ. ಚಿಕ್ಕವರಾದರೆ ಇದನ್ನು ಸ್ವಲ್ಪ ಉಗುರು ಬೆಚ್ಚಗೆ ಮಾಡಿ ಒಂದು ಸ್ವಲ್ಪ ನೆಕ್ಸಿದ್ರೆ ಸಾಕು, ಬೇಗ ಕೆಮ್ಮು ಕಫ ಕಮ್ಮಿ ಆಗುತ್ತೆ. ಟ್ರೈ ಮಾಡಿ ಬೇಕಂದರೆ. ನಾವು ವಾಶ್ ಮಾಡಿದಾಗಲಿ ಇಲ್ಲ ಕಬೋರ್ಡ್ ಒಳಗೆ ಎತ್ತಿಕ್ಬೇಕಂದ್ರೆ ಹ್ಯಾಂಗರ್ಗೆ ಹಾಕಿ ಟೀ ಶರ್ಟು ಶರ್ಟ್ಸ್ನ ಇಡ್ತೀವಲ್ಲ, ನಾವು ಈ ಥರ ಇಟ್ಟಾಗ ಈ ಸೈಡ್ಸ್ ನೋಡಿ ಇರಲ್ಲ, ಜಾರಿ ಜಾರಿ ಬಂದು ಸೈಡ್ಗೆ ಹೋಗ್ತಾ ಇರುತ್ತೆ. ನೀವು ಅದು ಕರೆಕ್ಟಾಗಿರ್ಬೇಕಂದ್ರೆ ಹಿಂದ್ಗಡೆ ಈ ಥರ ಕೊಟ್ಟಿರ್ತಾರೆ, ಇದ್ರೊಳಗಡೆಗೆ ಹ್ಯಾಂಗರ್ ಹಾಕ್ಬಿಟ್ಟು ಕರೆಕ್ಟಾಗಿ ಶರ್ಟ್ ಆಗಲಿ ಇಲ್ಲ ಟೀ ಶರ್ಟ್ ಆಗಲಿ ಬಿಡಿ, ಹಿಂಗೆ ಹಾಕಿ ಇಟ್ಬಿಟ್ರೆ ಅಂತೂ ಸ್ವಲ್ಪನೂ ಸೈಡ್ಗೆ ಹೋಗೋದಿಲ್ಲ, ಜಾರೋದಿಲ್ಲ. ಟ್ರೈ ಮಾಡಿ ಈ ಟ್ರಿಕ್ಸ್ ಕೂಡ ನೋಡ್ತಾ ಇದ್ದೀರಲ್ಲ. ದೇವ್ರ ಮನೆಯಲ್ಲಿ ನಾವು ಬೆಂಕಿ ಪೊಟ್ಟಣ ಇಟ್ಬಿಟ್ಟು ಯೂಸ್ ಮಾಡ್ತಾ ಇರ್ತೀವಲ್ಲ, ಮಳೆಗಾಲದಲ್ಲಿ ಅದು ಕಡ್ಡಿ ಎಲ್ಲ ಸ್ವಲ್ಪ ತೇವ ಆದಂಗೆ ಉರಿಯೋದೇ ಇಲ್ಲ. ನೀವು ದೇವ್ರ ಮನೆಯಲ್ಲಿ ಇಡೋ ಫಸ್ಟು ಬೆಂಕಿ ಪೊಟ್ಟಣದೊಳಗಡೆ ಒಂದು ಸ್ವಲ್ಪ ರೈಸ್ ಹಾಕಿ ಅಲ್ಲಾಡ್ಸಿಟ್ಬಿಟ್ರೆ ಅದು ಎಕ್ಸ್ಟ್ರಾ ತೇವಾಂಶನೆಲ್ಲ ಹೀರ್ಕೊಬಿಡುತ್ತೆ ಮತ್ತು ಚೆನ್ನಾಗಿ ಉರಿಯುತ್ತೆ. ಟ್ರೈ ಮಾಡಿ. ಸೂಜಿಗೆ ದಾರ ಹಾಕೋದೇ ಕಷ್ಟ ಅನ್ಕೊತಾ ಇದ್ದೀರಾ? ಸ್ವಲ್ಪ ಕಣ್ಣು ಮಂಜಾಗಿದೆ, ಇಲ್ಲ ವಯಸ್ಸಾಗಿರೋರಿಗೆ ಸೂಜಿಗೆ ದಾರ ಹಾಕೋದೇ ಕಷ್ಟ ಅಂದ್ಕೊಳ್ಳೋರು ಈ ಥರದೊಂದು ಬಡ್ಸ್ ತಗೋಬೇಕು. ಇದು ಅಂದರೆ ಈ ಸ್ಟಿಕ್ಕಲ್ಲಿ ಮಾಡಿರೋದು ಬರುತ್ತೆ. ನೀವು ಈ ಥರ ಪೈಪ್ ಥರ ಸ್ಟ್ರಾ ಇರುತ್ತಲ್ಲ, ಆ ಥರ ಪೈಪ್ ಥರದೇ ತಗೋಬೇಕು. ನೋಡಿ, ಇದು ಮಧ್ಯದಲ್ಲಿ ಹೋಲ್ ಇದೆಯಲ್ಲ, ಈ ಥರದ್ದು ಬಡ್ಸ್ ತಗೊಂಡು ಎರಡೂ ಸೈಡ್ ಕಟ್ ಮಾಡ್ಕೊಬಿಟ್ಟಿದ್ದೀನಿ. ಮತ್ತು ಗೂಡು ತೆಗಿಯೋ ಕಡ್ಡಿ, ಪ್ಲಾಸ್ಟಿಕ್ ಪೊರಕೆ ಇರುತ್ತಲ್ಲ, ಅದರಲ್ಲಿ ಒಂದು ಕಡ್ಡಿ ತಗೊಂಡ್ರೆ ಸಾಕು. ನೋಡಿ, ಅದನ್ನು ಮಡಚ್ಬಿಟ್ಟು ನೀವು ಈ ಪೈಪ್ ತಗೊಂಡಿರ್ತೀರಲ್ಲ ಈ ಬಡ್ಸ್ದು, ಇದ್ರ ಒಳಗಡೆಗೆ ನೀಟಾಗಿ ಮಡಚ್ಬಿಟ್ಟು ಸೇರಿಸ್ಬಿಡಿ. ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಸೇರಿಸ್ಬಿಟ್ಟು ಹಿಂದ್ಗಡೆ ಭಾಗ ಸ್ವಲ್ಪ ಬೆಂಕಿಯಲ್ಲಿ ಸುಟ್ಬಿಡಿ. ಸುಟ್ಬಿಟ್ಟು ಹಿಂಗೆ ಒತ್ಬಿಟ್ರೆ ನೋಡಿ ನೀಟಾಗಿ ಒಂದು ಟೂಲ್ ರೆಡಿ ಆಯಿತು. ಇವಾಗ ಸೂಜಿಗೆ ದಾರ ಹಾಕೋದೇ ಕಷ್ಟ ಅಂದ್ಕೊಳ್ಳೋರು ಈ ಥರದೊಂದು ಮಾಡಿಟ್ಕೊಬಿಟ್ರೆ ಅಂತೂ ನಿಮಗೇನೆ ತುಂಬಾ ಸುಲಭ ಸೂಜಿಗೆ ದಾರ ಹಾಕೋದು. ನೋಡಿ, ತೋರಿಸ್ತಾ ಇದ್ದೀನಿ. ಫಸ್ಟು ಸೂಜಿನ ಹಾಕ್ಬಿಡಿ. ಇದಕ್ಕೆ ಸೂಜಿನ ಹಾಕ್ಬಿಟ್ಟು ಮತ್ತೆ ಮಧ್ಯದಲ್ಲಿ ಗ್ಯಾಪ್ ಕಾಣಿಸ್ತಾ ಇದೆಯಲ್ಲ, ಇದ್ರೊಳಗಡೆ ದಾರಾನ ಹಾಕ್ಬಿಡಿ. ನಿಮಗೆ ಯಾವ ದಾರ ಬೇಕೋ ಆ ದಾರಾನ ಅದರೊಳಗಡೆ ಹಾಕ್ಬಿಟ್ಟು ಎಳೆದ್ಬಿಡಿ. ಎಳೆದ್ಬಿಟ್ಟು ಮತ್ತೆ ಸುಲಭವಾಗಿ ಸೂಜಿ ನಿಂಗೆ ಎಳೆದ್ರೆ ಸಾಕು, ಸೂಜಿ ಒಳಗಡೆಗೆ ದಾರ ಬಂದ್ಬಿಟ್ಟಿರುತ್ತೆ. ನೋಡ್ತಾ ಇದ್ದೀರಲ್ಲ, ಎಷ್ಟೊಂದು ಸುಲಭವಾಗಿ ಸೂಜಿ ಒಳಗಡೆ ದಾರ ಹಾಕ್ಬಿಟ್ಟೆ. ಇದು ತುಂಬಾ ಸುಲಭ. ಇದು ಅಷ್ಟೇ, ನಿಮಗೆ ಯಾವುದೇ ಖರ್ಚಿಲ್ದಿರ ಒಂದು ಟೂಲ್ ರೆಡಿ ಆಗುತ್ತೆ. ಇದನ್ನು ನೀವು ಸೂಜಿಗಳಿಡ್ತೀರಲ್ಲ ಯಾವುದನ್ನ ಬಾಕ್ಸ್ ಒಳಗಡೆ, ಅದರೊಳಗಡೆ ಇದನ್ನು ಹಾಕಿಟ್ಬಿಟ್ರೆ ನಿಮ್ಗೆ ಯಾವಾಗ ಬೇಕೋ ಆವಾಗ ಸೂಜಿ ಒಳಗಡೆಗೆ ದಾರ ಹಾಕ್ಕೋಬೋದು.
ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಗೋಡಂಬಿ ಒಂದು ಚಿಕ್ಕ ಕಪ್ಪಲ್ಲಿ ಕಾಲು ಕಪ್ಪಷ್ಟು ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಹೊತ್ತು ಹುರ್ಕೋಬೇಕು, ಅಂದರೆ ಇದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಸ್ವಲ್ಪ ಬ್ರೌನ್ ಬಂದಿದೆಯಲ್ಲ, ನೋಡ್ತಾ ಇದ್ದೀರಲ್ಲ, ಅಷ್ಟೊತ್ತು ಹುರ್ಕೊಂಡ್ರೆ ಸಾಕು. ಮತ್ತು ಕಾಯಿ ತುರಿ 1 ಕಪ್ಪಷ್ಟು ಹಸಿ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಇದನ್ನು ಒಂದೊಳ್ಳೆ ಘಮ ಬರೋವರೆಗೂ ಹುರ್ಕೋಬೇಕು ನೀವು. ಮತ್ತು ಅರ್ಧ ಕಪ್ಪಷ್ಟು, ಅಂದರೆ 1 ಕಪ್ಪಷ್ಟು ಕಾಯಿ ತುರಿಗೆ ಅರ್ಧ ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಬೆಲ್ಲ ಬೇಕಾದರೆ ಹಾಕ್ಕೋಬೋದು. ಏಲಕ್ಕಿ ಕುಟ್ಕೊಂಡಿರೋದು ಒಂದು 4 ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಬಿಟ್ರೆ ಸಕ್ಕರೆ ಎಲ್ಲ ನೀಟಾಗಿ ಕರಗಿದೆ. ನೋಡ್ತಾ ಇದ್ದೀರಲ್ಲ, ಹೂರಣ ರೆಡಿ ಆಯಿತು. ಇದನ್ನು ಪೂರ್ತಿ ತಣ್ಣಗಾಗೋಕ್ಕೆ ಇಟ್ಬಿಡಿ. ಮತ್ತು ಒಂದು ಬಟ್ಲೆತ್ಕೊಂಡು 1 ಕಪ್ಪಷ್ಟು ಅಕ್ಕಿ ಹಿಟ್ಟು, ಒಂದು ಸ್ವಲ್ಪ ಉಪ್ಪು, ಒಂದು ಪಿಂಚಷ್ಟು ಹಾಕ್ಕೊಳ್ಳಿ. ತುಪ್ಪ 1 ಟೇಬಲ್ ಸ್ಪೂನಷ್ಟು. ಮತ್ತು ಬಿಸಿ ಬಿಸಿ ಇರಬೇಕು ನೀರು, ಚೆನ್ನಾಗಿ ಬಿಸಿ ಇರೋ ನೀರು. 1 ಕಪ್ ಅಕ್ಕಿ ಹಿಟ್ಟಿಗೆ ಒಂದು 2 ಕಪ್ಪಷ್ಟು ನೀರು ಹಿಡಿಯುತ್ತೆ. ಆದರೂ ನೀವು ಒಂದೇ ಸತಿ ಹಾಕ್ಕೋಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಫಸ್ಟು ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಬಿಸಿ ಇರುತ್ತಲ್ಲ. ಮತ್ತು ಕೈಯಲ್ಲಿಟ್ಟು ನಾದ್ಕೊಬಿಡಿ. ಇದನ್ನು ಮುಚ್ಚಿಬಿಡಿ, ಅಂದರೆ ಓಪನ್ ಇಡಬೇಡಿ. ನೋಡ್ತಾ ಇದ್ದೀರಲ್ಲ, ಇವಾಗ ಚಿಕ್ಕ ಚಿಕ್ಕ ಉಂಡೆ ತಗೊಂಡು ನಿಮಗೆ ಎಷ್ಟು ದೊಡ್ಡದಾಗಿ ಬೇಕೋ ಅಷ್ಟು ದೊಡ್ಡ ಉಂಡೆ ತಗೊಂಡು ಸ್ಪೂನ್ಗೆ ಹಿಂದ್ಗಡೆ ಸ್ವಲ್ಪ ತುಪ್ಪ ಹಚ್ಕೊಂಡಿದ್ದೀನಿ. ಇವಾಗ ಬಟ್ಲು ಥರ ಬೇಕಂದರೆ ನೀವು ಈ ಥರ ಸ್ಪೂನಲ್ಲಿ ಮಾಡಿಕೊಂಡ್ರೆ ಸೇಮ್ ಬಟ್ಲು ಥರ ಬರುತ್ತೆ. ಮತ್ತು ಅದರ ಒಳಗಡೆಗೆ ಹೂರ್ಣ ಇಟ್ಕೊಂಡು ನಿಮ್ಮ ಕೈಯಲ್ಲಿ ಹಿಂಗೆ ಅಂತ ಇದ್ದರೆ ಸಾಕು, ರೌಂಡಾಗಿ ಬಂದುಬಿಡುತ್ತೆ. ನೋಡ್ತಾ ಇದ್ದೀರಲ್ಲ, ರೌಂಡ್ ಶೇಪ್ ಮಾಡ್ಕೊತಾ ಇದ್ದೀನಿ. ರೌಂಡಾಗಿ ಮಾಡಿಕೊಂಡು ಒಂದು ಸೈಡ್ಗೆ ಇಟ್ಕೊಳ್ಳಿ. ಬಾಸ್ಮತಿ ರೈಸು ಇದು ನಾನು 2 ಅವರ್ಸ್ ನೆನೆಸಿದ್ದೆ. ಬಾಸ್ಮತಿ ರೈಸಲ್ಲಿ ಸ್ವಲ್ಪ ಡಿಪ್ ಮಾಡ್ಕೊಳ್ಳಿ, ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ, ಒಂಥರ ಡಿಫ್ರೆಂಟಾಗಿ. ಇವಾಗ ಒಂದು ಹೋಲ್ಸೋದು ಪ್ಲೇಟು, ಅದಕ್ಕೆ ಅದ್ರ ಮೇಲೆ ಬಾಳೆ ಎಲೆ ಇಟ್ಬಿಟ್ಟು ನೀವು ಮಾಡ್ಕೊಂಡಿರೋ ಉಂಡೆಗಳೆಲ್ಲ ಅದರಲ್ಲಿ ಇಟ್ಬಿಡಿ. ಇದು ಸ್ಟೀಮ್ ಕೊಡೋಕ್ಕೆ ಎಲ್ಲನೂ ಉಂಡೆ ಥರ ಮಾಡಿ ಇಟ್ಕೊಬಿಟ್ಟಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಅದರಲ್ಲಿ ನೀರು ಹಾಕಿದ್ದೆ. ನೀರು ಬಿಸಿ ಆದಮೇಲೆ ಇದನ್ನ ಇಟ್ಬಿಟ್ಟು ಪ್ಲೇಟ್ ಇಟ್ಬಿಡಿ, ಮುಚ್ಚಳ ಇಟ್ಬಿಟ್ಟು ಒಂದು 10 ನಿಮಿಷ ಬಿಟ್ಬಿಡಿ. 10 ನಿಮಿಷ ಆದಮೇಲೆ ತೋರಿಸ್ತಾ ಇದ್ದೀನಿ ನೋಡಿ, ರೆಡಿ ಆಯಿತು. ನೋಡೋದಕ್ಕಂತೂ ತುಂಬ ಚೆನ್ನಾಗೂ ಇರುತ್ತೆ, ತಿನ್ನೋದಕ್ಕೂ ಅಷ್ಟೇ ಡಿಫ್ರೆಂಟಾಗಿ ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ. ನಾವು ಕಾಮನ್ನಾಗಿ ಒಂದೇ ಥರ ಮಾಡ್ತೀವಲ್ಲ, ಅದ್ರ ಬದಲು ಒಂದು ಸತಿ ಈ ಥರ ಟ್ರೈ ಮಾಡಿ ನೋಡಿ. ಇದು ಡಿಫ್ರೆಂಟಾಗಿ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಒಂದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ಒಳಗಡೆ ಗೋಡಂಬಿ ಆ ಕೊಬ್ಬರಿ ಎಲ್ಲ ಹಾಕಿರ್ತೀವಲ್ಲ, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆಯೋ. ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.